ಒಬ್ಬ ಋಷಿ ಅನೇಕ ವರ್ಷಗಳಿಂದ ದೇವಿಯನ್ನು ಆರಾಧಿಸಿದ. ದೇವಿ ಪ್ರತ್ಯಕ್ಷಳಾಗಿ ಅವನು ಬಯಸಿದ ಪುರುಷಾರ್ಥಗಳನ್ನೆಲ್ಲ ಕೊಡಲಿಕ್ಕೆ ಸಿದ್ಧಳಾಗ್ತಾಳೆ. ಸ್ವರ್ಗವನ್ನು ಕೊಡಲೇ, ಮಾನುಷ ಪ್ರಪಂಚದ ಸಕಲ ಭೋಗ ವೈಭವವನ್ನು ನೀಡಲೇ ಎಂಬುದಾಗಿ ಆ ದೇವಿ ಕೇಳಿದಾಗ ಈ ಋಷಿ ಅವೆಲ್ಲವನ್ನು ನಿರಾಕರಿಸ್ತಾನೆ. ಹೇ ದೇವಿ, ನನಗೆ ಸ್ವರ್ಗವಾಗಲಿ ಪ್ರಾಪಂಚಿಕ ಭೋಗವಾಗಲಿ ಯಾವುದು ನನಗೆ ಬೇಡ. ಭಗವಂತನನ್ನು ಅಖಂಡ ಭಕ್ತಿಯಿಂದ ನಿರಂತರವಾಗಿ ಧ್ಯಾನಿಸುವುದು ನನಗೆ ಬೇಕಾಗಿದೆ. ಈ ಸಾಧನ ಶರೀರದಿಂದ ನನ್ನ ಈ ತಪಸ್ಸು ನಿರಾತಂಕವಾಗಿ ನಡೆಯುವಂತೆ ನೀನು ಅನುಗ್ರಹ ಮಾಡು ಎಂದು ಆ ಋಷಿ ಬೇಡ್ತಾನೆ. ಆಗ ದೇವಿಯ ಅನುಗ್ರಹದಿಂದ ಈ ನಿಷ್ಕಾಮ ಧ್ಯಾನ ನಿರಾಬಾಧವಾಗಿ ಮುಂದುವರಿಯುತ್ತೆ. ಇಕ್ಷ್ವಾಕು ರಾಜ ಒಮ್ಮೆ ಆ ಕಡೆಗೆ ಬರ್ತಾನೆ. ತನ್ನಿಂದ ಏನಾದರೂ ಪಡೆಯಲು ರಾಜ ಆ ಋಷಿಯನ್ನ ಒತ್ತಾಯಪಡಿಸ್ತಾನೆ. ದೇವರಿಂದಲೂ ಏನನ್ನೂ ಬಯಸದಂತಹ ನಾನು ನಿನ್ನಂತಹ ಸಾಧಾರಣ ರಾಜನಿಂದ ಏನನ್ನು ಬಯಸಿ ಪಡೆಯಲಿ ಎಂದು ರಾಜನ ಪ್ರಾರ್ಥನೆಯನ್ನು ತಳ್ಳಿ ಹಾಕ್ತಾನೆ ಆ ಋಷಿ. ಅಲ್ಲದೆ ತನ್ನಿಂದಲೇ ಏನಾದರೂ ಕೇಳಿ ಪಡೆಯುವಂತೆ ಪ್ರತಿ ಆಹ್ವಾನವನ್ನು ಆ ಋಷಿ ರಾಜನಿಗೆ ನೀಡ್ತಾನೆ. ಕ್ಷತ್ರಿಯನಾದ್ದರಿಂದ ಆ ಬ್ರಾಹ್ಮಣನಲ್ಲಿ ಯಾವುದನ್ನು ಬೇಡಿ ಪಡೆಯಲು ಇಕ್ಷ್ವಾಕು ಮಹಾರಾಜ ಮೊದಲು ಸಂಕೋಚ ಪಡ್ತಾನೆ. ಆದರೂ ಕೂಡ ಅವನು ಹೇಳ್ತಾನೆ, ಆ ಋಷಿಯು ಈವರೆಗೆ ಏನು ತಪಸ್ಸು ಮಾಡಿದ್ದಾನೆ ಆ ತಪಸ್ಸಿನ ಫಲವನ್ನೇ ತನಗೆ ನೀಡಬೇಕು ಅಂತ ಕೇಳ್ತಾನೆ ಇಕ್ಷ್ವಾಕು ಮಹಾರಾಜ. ಎಂತಹ ಭಯಂಕರವಾದ ಬೇಡಿಕೆ! ತನ್ನ ಇಡೀ ಜೀವನದ ಸಿದ್ಧಿ ಸಾಧನಗಳನ್ನೆಲ್ಲ ನೀಡುವುದೆಂಬುದು ಎಂತಹ ಒಂದು ಕಲ್ಪನಾತೀತವಾಗಿರತಕ್ಕಂತಹ ವಿಚಾರ. ಋಷಿಯು ಒಂದು ಕ್ಷಣ ಸಂಕೋಚದಿಂದ ಹಿಂದೆ ಮುಂದೆ ನೋಡ್ತಾನೆ. ಅನಂತರ ತನ್ನ ತಪಸ್ಸಿನ ಅರ್ಧ ಫಲವನ್ನು ನೀಡುವುದಾಗಿ ಸಾರುತ್ತಾನೆ. ಮರುಕ್ಷಣದಲ್ಲಿ ರಾಜನ ಬೇಡಿಕೆಯಂತೆ ತನ್ನ ತಪಸ್ಸಿನ ಪೂರ್ಣ ಫಲವನ್ನೇ ಈಗಲೇ ಧಾರೆ ಎರೆಯುವುದಾಗಿ ಧೀರಭಾವದಿಂದ ಆ ಋಷಿ ಘೋಷಣೆ ಮಾಡ್ತಾನೆ. ತ್ಯಾಗದ ಮಹಾಮೇರುವಿನಂತೆ ಇರತಕ್ಕಂತಹ ಆ ಋಷಿಯ ಈ ಕೃತಿಯನ್ನು ಕಂಡು ರಾಜ ವಿಚಲಿತನಾಗ್ತಾನೆ. ತಾನು ಒಪ್ಪಿಕೊಂಡಂತೆ ಋಷಿಯು ನೀಡತಕ್ಕಂತಹ ಈ ಒಂದು ಮಹಾಫಲವನ್ನು ಸ್ವೀಕರಿಸಲು ಆತ ಹಿಂಜರಿತ ಈ ತಪಸ್ಸಿನ ಫಲದ ವಿಸ್ತಾರ ಎಷ್ಟು ಎಂಬುದನ್ನು ಕೇಳ್ತಾನೆ. ತಪಸ್ಸಿನ ಫಲವನ್ನು ನೀಡಬೇಕೆಂದು ನೀನು ಕೇಳಿದ್ದೀಯಾ? ನಾನು ನೀಡಿದ್ದೇನೆ. ತಪಸ್ಸಿನ ಫಲ ಏನು ಮತ್ತು ಎಷ್ಟು ಎಂಬುದನ್ನು ನಾನು ತಿಳಿಯಲಾರೆ. ಯಾವ ಫಲಾಪೇಕ್ಷೆ ಇಲ್ಲದೆ ನಾನು ಈ ತಪಸ್ಸನ್ನು ಆಚರಿಸಿರುವಾಗ ನಿನಗೆ ಆ ಫಲವನ್ನು ನಾನು ಹೇಗೆ ಅರ್ಹಲಿ ಎಂಬುದಾಗಿ ಆ ಋಷಿ ಕೇಳ್ತಾನೆ. ಸರಿ ಎಂಬುದಾಗಿ ಇಕ್ಷ್ವಾಕು ಆ ದಾನವನ್ನು ನಿರಾಕರಿಸ್ತಾನೆ. ಮೊದಲು ಕೊಟ್ಟ ಮಾತಿನಂತೆ ಆ ದಾನವನ್ನು ಸ್ವೀಕರಿಸಲೇಬೇಕು ಅಂತ ಋಷಿ ಪಟ್ಟು ಹಿಡಿತಾನೆ. ಹೀಗೆ ಆ ಫಲವನ್ನು ಸ್ವೀಕರಿಸಲೊಲ್ಲದ ರಾಜ ಮತ್ತು ಅದನ್ನು ಸ್ವೀಕರಿಸಲೇಬೇಕೆಂದು ಆಗ್ರಹಿಸ್ತಕ್ಕಂತಹ ಆ ಋಷಿಯನ್ನ ಪರಿಹರಿಸಲಿಕ್ಕೆ ದೇವತೆಗಳೇ ಅಲ್ಲಿ ಬಂದು ನಿಲ್ತಾರೆ. ಮಹಾಭಾರತದ ಜಾಪಕೋಪಾಖ್ಯಾನದಲ್ಲಿ ಈ ಕಥೆಯನ್ನು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ನಿಷ್ಕಾಮ ಧ್ಯಾನದ ಜ್ವಲಂತ ನಿದರ್ಶನವಾಗಿ ಈ ಋಷಿಯನ್ನು ಅಲ್ಲಿ ಚಿತ್ರಿಸಿದ್ದಾರೆ. ತಾನು ಜೀವನವಿಡೀ ನಡೆಸಿದ ಧ್ಯಾನದ ಫಲವನ್ನೇ ತಾನು ಅರಿಯದ ಮತ್ತು ತನ್ನ ಜೀವನದ ಸಿದ್ಧಿ ಸರ್ವಸ್ವವನ್ನೇ ನಿಸ್ಸಂಕೋಚ ಭಾವದಿಂದ ತ್ಯಾಗ ಮಾಡಿದಂತಹ ಆ ಋಷಿಯ ನಿಷ್ಕಾಮ ವೃತ್ತಿ ನಿಜವಾಗಿಯೂ ಆಶ್ಚರ್ಯಕರವಾಗಿರುವಂಥದ್ದು. ಇದು ನಿಷ್ಕಾಮ ಕರ್ಮದ ಯೋಗದ ಅನಂತರದಲ್ಲಿ ಮಹಾಪ್ರಯತ್ನಗಳಿಂದ ಇಂತಹ ಕಾಮನಾರಹಿತವಾಗಿರತಕ್ಕಂತಹ ಧ್ಯಾನದ ಅವಸ್ಥೆಯನ್ನು ತಲುಪಕ್ಕೆ ಸಾಧಕ ಪ್ರಯತ್ನ ಮಾಡಬೇಕು.